ನರೇಗಾ ಯೋಜನೆ ಅಡಿ ಫಲಾನುಭವಿಗಳು ಕೆಲಸ ಪಡೆಯಲು ತಮ್ಮ ಮನೆಗಳಲ್ಲೇ ಆನ್ಲೈನ್ ಮುಖಾಂತರ ಹೆಸರು ನೋಂದಾಯಿಸಿಕೊಳ್ಳಬಹುದು ಎಂದು ನರೇಗಾ ಮತ್ತು ಹದಿನೈದನೇ ಹಣಕಾಸು ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕಿ ರೂಪಶ್ರೀ ತಿಳಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ಪಂಚವಳ್ಳಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಒಂದು ಫಲಾನುಭವಿ ಎರಡು ವೈಯಕ್ತಿಕ ಕಾಮಗಾರಿಗಳಿಗೆ ಹೆಸರು ನೋಂದಾಯಿಸಿಕೊಳ್ಳಬಹುದು. ಅದನ್ನ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಕಾಮಗಾರಿ ಮಾಡಲು ಅನುಮೋದನೆ ನೀಡುತ್ತಾರೆ. ನರೇಗಾ ಯೋಜನೆ ಅಡಿ ಎಂಬತ್ತು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು ಮೂವತ್ನಾಲ್ಕು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರ ಇಪ್ಪತ್ತೇಳು ರೂಪಾಯಿ ಖರ್ಚಾಗಿದೆ. ಹದಿನೈದನೇ ಹಣಕಾಸು ಯೋಜನೆ ಅಡಿ ಮೂವತ್ತೆರಡು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು ಐವತ್ತೆರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಆರು ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗೆ ಬಳಕೆ ಮಾಡಲಾಗಿದೆ ಎಂದು ಸಭೆಯಲ್ಲಿ ತಿಳಿಸಿದರು. ತಾಲೂಕು ಸಾಮಾಜಿಕ ಪರಿಶೋಧನಾ ವ್ಯವಸ್ಥಾಪಕ ಸಿಆರ್ ಯೋಗೇಶ್ ಮಾತನಾಡಿ, ನರೇಗಾ ಮತ್ತು ಹದಿನೈದನೇ ಹಣಕಾಸು ಯೋಜನೆ ಅಡಿ ಅನುಷ್ಠಾನಗೊಂಡ ಕಾಮಗಾರಿಗಳ ಬಗ್ಗೆ ಪಾರದರ್ಶಕವಾಗಿ ಪರಿಶೀಲನೆ ನಡೆಸಿದ್ದೇವೆ. ಸಾರ್ವಜನಿಕರು ಕೂಡ ತಮ್ಮ ಆಕ್ಷೇಪಣೆಗಳು ಇತರೆ ಸಲ್ಲಿಸಬಹುದು. ಸರ್ಕಾರಿ ಶಾಲೆಗಳಿಗೆ ಕುಡಿಯುವ ನೀರು ಮತ್ತು ಶೌಚಾಲಯ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ನೀಡುವಂತೆ ಸಲಹೆ ನೀಡಿದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವೀರಭದ್ರ ಶೆಟ್ಟಿ ಎಂಎಸ್ ಮಾತನಾಡಿ, ಅಳ್ಳೂರು ಗ್ರಾಮದಲ್ಲಿ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ಅಡಿ ರಸ್ತೆ ಚರಂಡಿ ಕಾಮಗಾರಿ ನಿರ್ಮಿಸಲಾಗಿದೆ. ಕಾಮಗಾರಿ ಪೂರ್ಣಗೊಳಿಸಲು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ನರೇಗಾ ಯೋಜನೆ ಅಡಿ ಸಹಾಯಧನ ಪಡೆದು ರೈತರು ರೇಷ್ಮೆ ಹಾಗೂ ತೋಟಗಾರಿಕೆ ಬೆಳೆಗಳಾದ ಬಾಳೆ, ತೆಂಗು, ನುಗ್ಗೆ, ಪಪ್ಪಾಯಿ ಬೆಳೆದು ಆರ್ಥಿಕ ಅಭಿವೃದ್ಧಿ ಹೊಂದುವಂತೆ ತಿಳಿಸಿದರು. ಸಹಾಯಕ ಕೃಷಿ ನಿರ್ದೇಶಕ ಪ್ರಸಾದ್ ವೈ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನರೇಗಾ ಯೋಜನೆ ಅಡಿ ನಮ್ಮ ಇಲಾಖೆ ವತಿಯಿಂದಲೂ ಕೃಷಿ ಹೊಂಡಗಳನ್ನು ಅನುಷ್ಠಾನಗೊಳಿಸುತ್ತಿದ್ದು ರೈತರು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗುವಂತೆ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪಿರಿಯಾಪಟ್ಟಣ ರೇಷ್ಮೆ ಇಲಾಖೆಯ ರೇಷ್ಮೆ ವಿಸ್ತರಣಾಧಿಕಾರಿ ಜೆ ಚಂದ್ರೇಗೌಡ ರೇಷ್ಮೆ ಬಗ್ಗೆ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು.
ವೈಯಕ್ತಿಕ ಕಾಮಗಾರಿ ನಮ್ಮ ಜಮೀನಿನಲ್ಲಿ ಏನಾದ್ರು ಕೆಲಸ ಮಾಡ್ಕೊಬೇಕು ಅಂದಿದ್ರೆ ತೋಟಗಾರಿಕೆ ಕೆಲಸ ಆಗಿರ್ಬೋದು, ರೇಷ್ಮೆ ಇರ್ಬೋದು, ಅರಣ್ಯೀಕರಣ ಯಾವುದೇ ಕೆಲಸ ಆಗಿರ್ಬೇಕಾದ್ರೂ ಆ ವೆಬ್ಸೈಟ್ ಅಲ್ಲಿ ತಾವೇ ಆ ಕಾಮಗಾರಿ ಬೇಕು ಅಂತ ಒಂದು ಫಲಾನುಭವಿ ಎರಡು ಕಾಮಗಾರಿಗಳನ್ನ ಅನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅದನ್ನ ಆಯ್ಕೆ ಮಾಡ್ಕೊಂಡಂತ ಪಕ್ಷದಲ್ಲಿ ಅದೆಲ್ಲಾ ಕಾಮಗಾರಿಗಳು ಸಹ ಪಿ ಡಿ ಅವರವರು ಪರಿಶೀಲನೆ ಮಾಡ್ತಾರೆ. ಹೌದು, ಈ ಕಾಮಗಾರಿಗಳನ್ನ ನಾವು ಮಾಡುತ್ತಾ ನಮ್ಮ ಯೋಜನೆಯಡಿ ಅಂದ್ರೆ ಉದ್ಯೋಗ ಖಾತ್ರಿ ಯೋಜನೆಯಡಿ ಅವಕಾಶ ಇದೆಯಾ? ಈಗ ಕಳೆ ಕೀಳೋದಕ್ಕೆ ಅಳತೆ ಮಾಡಲಾಗದ ಕಾಮಗಾರಿಗಳಿಗೆ ಅವಕಾಶ ಇದೆ. ಅದು ಹೊರತುಪಡಿಸಿ ತೋಟಗಾರಿಕೆ ಕಾಮಗಾರಿಗಳು, ರೇಷ್ಮೆ ಕಾಮಗಾರಿಗಳನ್ನ ನಾವು ಬದುಗಳಲ್ಲಿ ಗಿಡ ನೆಟ್ಕೊಂತೀವಿ ಅಂತಂದ್ರೆ ಅರಣ್ಯ ಸಸಿಗಳನ್ನ ಕೊಡೋದಕ್ಕೆ ಅವಕಾಶ ಇದೆ. ಅದನ್ನ ಪಿ ಡಿ ಅವರವರು ಪರಿಶೀಲನೆ ಮಾಡಿ ಆ ಈಗ ಈ ಯೋಜನೆ ಅಡಿನಲ್ಲಿ ಹೆಚ್ಚು ಮಾನವ ದಿನ ಸೃಜನೆ ಆಗುವಂತ ಕಾಮಗಾರಿಗಳನ್ನ ಆಯ್ಕೆ ಮಾಡ್ಕೊಬೋದಾಗಿದೆ. ಹಾಗೆ ಅರವತ್ತು ನಲವತ್ತು ಪರ್ಸೆಂಟೇಜ್ ಅಂದ್ರೆ ಕೂಲಿ ಅರವತ್ತು ಪರ್ಸೆಂಟ್ ಇರಬೇಕು, ಹಾಗೆ ಸಾಮಗ್ರಿ ಅರವತ್ತು ಗಂಟೆ ಪಕ್ಷದಲ್ಲಿ.
ಈಕ್ವಲ್ ಆಗಿದೆ. ಐವತ್ತೇಳು ಸಾವಿರ ರೂಪಾಯಿ ಒಂದು ಯೂನಿಟ್ ಕಾಸ್ಟನ್ನ ಕೊಡ್ತಾ ಇದ್ದಾರೆ. ಆ ಯೂನಿಟ್ ಕಾಸ್ಟ್ ಅಂತಂದ್ರೆ ಏನು ಅಳತೆ ಸರ್ಕಾರ ನಿಗದಿಪಡಿಸಿದೆಯೋ ಆ ಅಳತೆಗೆ ಅನುಗುಣವಾಗಿ, ಆ ಮಾನದಂಡಗಳಿಗೆ ಅನುಗುಣವಾಗಿ ನೀವು ಕೆಲಸ ಮಾಡ್ಕೊಂಡ್ರೆ, ಮೊದಲೆಲ್ಲ ಏನು ವೆಂಡರ್ಗೆ ಕೊಡ್ತಿರೋ ಸಪ್ಲೈ ಬಿಲ್ನ, ಕೂಲಿ ವೆಚ್ಚವನ್ನ ಹದಿನಾರು ಹದಿನೈದು ಸಾವಿರ ರೂಪಾಯಿನ ನಿಮ್ಮ ಖಾತೆಗೆ ಬರ್ತಿತ್ತು, ನೀವು ಉಳಿದಂಥದನ್ನ ಸರಬರಾಜುದಾರರಿಗೆ ಹಾಕ್ತಿದ್ರು. ಇವಾಗ ಏನಾಗಿದೆ ಅಂದ್ರೆ ಎಲ್ರಿಗೂ ನಿಮ್ಮ ಜಾಬ್ ಕಾರ್ಡ್ಗೆ ಫ್ರೀಸ್ ಮಾಡಿ ನಿಮ್ಗೆ ದುಡ್ಡು ಬರಂಗೆ ಮಾಡ್ತಿದ್ದಾರೆ. ಒಟ್ಟಾರೆ ಏನಾಗಿದೆ ಅಂದ್ರೆ ನೀವು ಏನ್ ಖರೀದಿ ಮಾಡಿರ್ತಾರೋ ಅದಕ್ಕೆ ಬಿಲ್ಲನ್ನ ಇಟ್ಕೊಂಡಿರ್ಬೇಕಾಗ್ತದೆ. ನೀವು ಅಲ್ಲಿ ಕೊಟ್ಬಿಟ್ಟು ತಗೊಂಬಂದಿರ್ತಾರೆ, ಟ್ಯಾಕ್ಸ್ ಕಟ್ಬಿಟ್ಟು ಜಿ ಎಸ್ ಟಿ ಮತ್ತೆ ರಾಯಲ್ಟಿ ಕೊಟ್ಬಿಟ್ಟು ಅಂತದನ್ನ ಬಿಲ್ ಇಟ್ಕೋಬೇಕಾಗ್ತದೆ. ಹೀಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವೈಯಕ್ತಿಕವಾಗಿ ಸಾಕಷ್ಟು ಅವಕಾಶಗಳಿದೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯನ್ನ ಆರ್ಥಿಕವಾಗಿ ಸ್ವಾವಲಂಬಿ ಆಗೋದಕ್ಕೆ ಮತ್ತೆ ಗ್ರಾಮದ ಮೂಲಭೂತ ಸೌಲಭ್ಯಗಳನ್ನ ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ ಮತ್ತೆ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇರ್ತಕ್ಕಂಥ ಒಂದು ಮಹತ್ವವಾದಂಥ ಒಂದು ಯೋಜನೆ. ಈ ಯೋಜನೆಯನ್ನ ಎಲ್ಲರೂ ಸಹಕಾರದಿಂದ ಇದನ್ನ ಆ ನೀವು ಯಶಸ್ವಿಯಾಗಿ ಅನುಷ್ಠಾನ ಮಾಡೋದಕ್ಕೆ ಸಹಕಾರ ಮಾಡಿ ಅಂತ ಹೇಳ್ತಾ.
ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಫಂಡಿಗೆ ಮತ್ತೇನು ಮಾಡಿದ್ದಾರೆ, ಇಪ್ಪತ್ತು ಲಕ್ಷ ಕಾಮಗಾರಿಗಳನ್ನ ಮಾಡಿದ್ದಾರೆ. ಇನ್ನೂ ಇಪ್ಪತ್ತು ಲಕ್ಷ ಕಾಮಗಾರಿಗಳಿಗೆ ಫಂಡ್ ಅಲೋಕೇಟ್ಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ಪ್ರಪೋಸಲ್ ಕಳಿಸಿದ್ದಾರೆ. ಸೊ ಅವ್ರನ್ನ ಏನು ಜಮೀನವ್ರು ಇದ್ದಾರಲ್ಲ, ಆ ಜಮೀನವ್ರನ್ನ ಮಾತಾಡಿಸಿ ಅದನ್ನ ಕಂಟಿನ್ಯೂಟಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೇನು ಸಮಸ್ಯೆ ಇಲ್ಲ. ಇಲ್ಲಿ ಮಾತಾ ಇಲ್ಲಿ ಕೆಲಸ ಆಗ್ತಾ ಇರೋಂಥದ್ದು, ಇಲ್ಲಿ ಮಾತಾಡ್ತಾ ಇರ್ತಂಥ ವಿಚಾರ ಏನು ಅಂದ್ರೆ, ಎನ್ ಆರ್ ಇ ಜಿಲಿ ಏನು ಕೆಲಸ ಮಾಡಿದೀವಿ, ಆ ಎನ್ ಆರ್ ಇ ಜಿಲಿ ಕೆಲಸಗಳಲ್ಲಿ ಏನಾದರೂ ಲೋಪದೋಷಗಳಿದ್ರೆ, ಇಲ್ಲ ಕಾಮಗಾರಿಗಳಾಗ್ದನೆ ಇದ್ರೆ, ಕಾಮಗಾರಿಗಳಾಗ್ದನೆ ಬಿಲ್ ಆಗ್ಬಿಟ್ಟಿದ್ರೆ, ಆ ಥರದವೇನಾದ್ರೂ ಇದ್ರೆ ಮಾತಾಡಿ ಅಂತ. ಸೊ ಅವ್ರದ್ದು ಸ್ಕೀಮು ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆಯಲ್ಲಿ ಬರ್ತಕ್ಕಂಥ ಬರ.
ವತಿಯಿಂದ ಇದು ಮುಖ್ಯಮಂತ್ರಿಗಳ ಮಹತ್ವಾಕಾಂಕ್ಷಿ ಯೋಜನೆ ಏನಿದೆ, ಕೃಷಿ ಭಾಗ್ಯ ಯೋಜನೆ ಅಂತೇಳಿ ಹೇಳಿ ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ನಿಮಗೆ ಕೃಷಿ ಹೊಂಡ, ಬದು ನಿರ್ಮಾಣ, ಮತ್ತೆ ಪಾಲಿಥೀನ್ ಹೊದಿಕೆ ಕೊಡುವಂಥದ್ದು, ಹಾಗೆ ಕೃಷಿ ಹೊಂಡ ಸುತ್ತ ತಂತಿ ಬೇಲಿ ನಿರ್ಮಾಣ, ಡೀಸೆಲ್ ಮೋಟರ್ ಕೊಡುವಂಥದ್ದು, ಹಾಗೆ ಸ್ಪ್ರಿಂಕ್ಲರ್ ಪೈಪ್ ಕೊಡುವಂಥದ್ದು, ಇದು ಪ್ಯಾಕೇಜ್ ಇರುವಂಥದ್ದು. ಇದು ಪ್ಯಾಕೇಜ್ ಮಾಡ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ನೀವೇ ಸ್ವತಃ ಮಾಡ್ಕೊಂಡ್ರೆ ಯಾರಿಗ ಅನುಕೂಲ ಇದೆ, ಅಥವಾ ಒಂದು ಎಕರೆ ಮೇಲೆ ಜಮೀನು ಇರ್ತಕ್ಕಂಥವ್ರು, ರೈತರು, ಆಸಕ್ತಿ ಇರ್ತಕ್ಕಂಥವ್ರು ಅರ್ಜಿ ಕೊಟ್ಟರೆ ಇಮಿಡಿಯೇಟ್ ಆಗಿ ನಾವು ವ್ಯವಸ್ಥೆ ವರ್ಕ್ ಆರ್ಡರ್ ಕೊಡ್ತೀವಿ. ನೀವೇ ಅನುಷ್ಠಾನ ಮಾಡ್ಕೊಂಡ್ರೆ, ಕೃಷಿ ಹೊಂಡ ಮಾಡ್ಕೊಂಡ್ರೆ ನಿಮ್ಮ ಅಕೌಂಟ್ಗೆ ನೇರವಾಗಿ ದುಡ್ಡು ಬರುತ್ತೆ.
ಸ್ನೇಹಿತರೆ, ನಮ್ಮ ರೇಷ್ಮೆ ಕೃಷಿ ಸಮಗ್ರ ಕೃಷಿಯಲ್ಲಿ ತಂಬಾಕನ ಒಂದೆರಡು ಎಕರೆ, ಶುಂಠಿ ಒಂದ್ ಅರ್ಧ ಎಕರೆ, ಜೋಳ ಒಂದ್ ಅರ್ಧ ಎಕರೆ, ರೇಷ್ಮೆ ಒಂದ್ ಅರ್ಧ ಎಕರೆ ಈಗ ಹಾಕೊಳ್ಳಿ. ಒಂದು ಬೆಳೆಯಲ್ಲಿ ಲಾಸ್ ಆಯ್ತು ಅಂತಂದ್ರೆ ಇನ್ನೊಂದು ಬೆಳೆಯಲ್ಲಿ ಹೆಚ್ಚಿನ ಲಾಭವನ್ನ ಗಳಿಸಬಹುದು. ನಮ್ಮ ರೇಷ್ಮೆ ಕೃಷಿಯನ್ನ ಒಂದ್ ಎಕರೆ ನೀವು ಅವಲಂಬಿಸ್ಕೊಂಡಿದ್ದೆ ಆದ್ರೆ ನೀವು ಒಂದು ಎಕರೆಯಲ್ಲಿ ವರ್ಷಕ್ಕೆ ಐದು ಬೆಳೆಯನ್ನ ತೆಗಿಬಹುದು ಸ್ನೇಹಿತರೆ. ಬೇರೆ ಬೆಳೆಗಳೆಲ್ಲ ವರ್ಷಕ್ಕೆ ಒಂದೇ ಬೆಳೆ, ನಮ್ಮ ರೇಷ್ಮೆಯಲ್ಲಿ ಐದು ಬೆಳೆ. ಒಂದು ಬೆಳೆಯನ್ನ ಮಾಡೋದಕ್ಕೆ ನಿಮಗೆ ಕಡ್ಡಿ ಕಟ್ ಮಾಡಿದ ಹಿಡಿದು ಅದು ತೋಟ ಬರೋದಕ್ಕೆ ನಲವತ್ತೈದು ದಿನ ಟೈಮ್ ತಗೊಳ್ತದೆ. ಯಾವ ಬೆಳೆನೂ ಸಹಿತ ಇಷ್ಟು ಫಾಸ್ಟ್ ಬೆಳೆಯೋದಿಲ್ಲ. ಮೂಲೆಗೆ ಒಂದು ಬಿಟ್ರೆ ಇನ್ನು ಯಾವುದೂ ಇಷ್ಟು ಫಾಸ್ಟ್ ಬೆಳೆಯೋದಿಲ್ಲ ರೇಷ್ಮೆ ವಸ್ತು. ಹಾಗಾಗಿ ನಲವತ್ತೈದು ದಿನ ತೋಟ ಬೆಳೆಸ್ಕೊಂಡ್ರೆ ನೀವು ಹುಳು ಸಾಕಾಣಿಕೆ ಮಾಡೋದಕ್ಕೆ ನಲವತ್ತೈದು ದಿನಕ್ಕೆ ಮರಿ ತಗೊಂಬಂದು ಇಟ್ಟರೆ ನೀವು ಇಪ್ಪತ್ಮೂರು ದಿನಕ್ಕೆ ಬೆಳೆ ಹಣ್ಣಾಗುತ್ತೆ. ಇಪ್ಪತ್ಮೂರು ದಿನದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಎಷ್ಟಪ್ಪ ಅಂತಂದ್ರೆ ಬರೀ ಹತ್ತು.